निर्विघ्नं कुरु मे देव सर्वकार्येषु सर्वदा।
ಪೋಷಕರಿಂದ ಮಕ್ಕಳಿಗೆ ಶಿಕ್ಷಣದ ಜೊತೆಗೆ ಮೌಲ್ಯವನ್ನ ಕಲಿಸುವ ಕೆಲಸವಾಗಬೇಕಾಗಿದೆ. ಅದು ಇತ್ತೀಚಿನ ದಿನಗಳಲ್ಲಿ ಅತ್ಯವಶ್ಯಕವಾಗಿದೆ ಎಂದು ಹನ್ನೆರಡನೇ ಬೆಟಾಲಿಯನ್ ಕರ್ನಾಟಕ ಮೀಸಲು ಪೊಲೀಸ್ ಪಡೆಯ ಕಮಾಂಡೆಂಟ್ ಹಂಜಾ ಹುಸೇನ್ ತಿಳಿಸಿದ್ದಾರೆ. ದಾಬಸ್ಪೇಟೆ ಪಟ್ಟಣದ ಎಸ್ ಅರ್ ಎಸ್ ವಿದ್ಯಾನಿಕೇತನ ಶಾಲೆಯಲ್ಲಿ ಆಯೋಜನೆ ಮಾಡಲಾಗಿದ್ದ ಇಪ್ಪತ್ತೆರಡನೇ ವರ್ಷದ ಜ್ಞಾನೋತ್ಸವ ಶೀರ್ಷಿಕೆಯ ಶಾಲಾ ವಾರ್ಷಿಕೋತ್ಸವ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದರು. ಇಂದಿನ ದಿನದಲ್ಲಿ ಶಿಕ್ಷಣದ ಕೊರತೆ ಇಲ್ಲ, ಆದರೆ ಶಿಕ್ಷಣ ಪಡೆದ ನಂತರ ಮಕ್ಕಳು ಮೌಲ್ಯವನ್ನ ಬದಿಗೊತ್ತಿ ಕೆಟ್ಟ ಹೆಜ್ಜೆಯನ್ನ ಇಟ್ಟು ಸಮಾಜದ ಸ್ವಾಸ್ಥ್ಯವನ್ನ ಹಾಳು ಮಾಡುವಂತಹ ಕೆಲಸಕ್ಕೆ ಕೈ ಹಾಕ್ತಾರೆ. ಆದ್ದರಿಂದ ಶಾಲಾ ಹಂತದಲ್ಲಿಯೇ ಸಂಸ್ಕಾರ ಕಲಿಸುವ ಕೆಲಸವಾಗಬೇಕಾಗಿದೆ. ಪೋಷಕರು ಮಕ್ಕಳನ್ನ ಇನ್ನೊಬ್ಬರೊಟ್ಟಿಗೆ ಹೋಲಿಕೆ ಮಾಡಿ ಅವರ ಆತ್ಮಸ್ಥೈರ್ಯ ಕುಂದಿಸುವ ಕೆಲಸ ಮಾಡಬಾರದು. ಶಿಕ್ಷಣ ಒಂದೇ ಮಗುವಿನ ವ್ಯಕ್ತಿತ್ವ ನಿರ್ಧರಿಸುವ ಸಾಧನವಲ್ಲ, ಅದರ ಜೊತೆಗೆ ಮಗುವಿನ ನಡೆ ನುಡಿ ಆಚಾರ ವಿಚಾರ ಎಲ್ಲವೂ ಕೂಡ ಅತ್ಯುನ್ನತ ವ್ಯಕ್ತಿಯಾಗಿ ರೂಪುಗೊಳ್ಳುವ ಮುಖ್ಯ. ಹಾಗಾಗಿ ತಂದೆ ತಾಯಿಗಳು ಮಕ್ಕಳೊಟ್ಟಿಗೆ ಒಳ್ಳೆಯ ವಿಚಾರಗಳನ್ನ ಹಂಚಿಕೊಳ್ಳಬೇಕು. ಅವರನ್ನ ಆಸಕ್ತಿಗನುಸಾರವಾಗಿ ಪ್ರೋತ್ಸಾಹಿಸುವ ಮೂಲಕ ಭವಿಷ್ಯ ರೂಪಿಸಲು ಪ್ರಯತ್ನ ಮಾಡಬೇಕು ಎಂದಿದ್ದಾರೆ.
ಅವ್ರ ಮಕ್ಕಳು ಇಲ್ಲಿ ಪರ್ಫಾರ್ಮ್ ಮಾಡೋದನ್ನ ನೀವು ನೋಡ್ಲಿಕ್ಕೆ ಬಹಳ ಕಾತರದಿಂದ ಕಾಯ್ತಿರ್ತೀರಿ. ಮತ್ತೆ ನಿಮ್ಮ ಮಕ್ಕಳು ನಮ್ಮ ತಂದೆ ತಾಯಿ ಪೋಷಕರು ಎಲ್ಲಿದ್ದಾರೆ ಅಂತ ವೇದಿಕೆ ಮೇಲಿಂದ ಹುಡುಕ್ತಾ ಇರ್ತಾರೆ. ಆ ಒಂದು ಸನ್ನಿವೇಶ ಇತ್ತು. ಮತ್ತೆ ಎಷ್ಟು ದಿನದಿಂದ ನೀವು ತಯಾರಿ ನಡೆಸಿದಿರೋ ನಿಮಗೆ ಗೊತ್ತು. ಮತ್ತೆ ಈ ಒಂದು ಕಾರ್ಯಕ್ರಮ ಆದ ನಂತರ ಬಹಳ ದಿವಸ ಇದ್ರ ಬಗ್ಗೆ ಮಾತಾಡ್ತಾ ಇರ್ತೀರಿ ಮನೆಯಲ್ಲಿ, ನಮ್ಮ ಮಗ ಅಥವಾ ಮಗಳು ಈ ರೀತಿ ಮಾಡ್ದ, ಆ ರೀತಿ ಮಾಡ್ದ, ಅಜ್ಜ ಅಜ್ಜಿಗೆಲ್ಲ ಹೇಳ್ಕೊಳ್ಳೋ ವರ್ಷಗಳ ಹಿಂದಿನ ಮಾತು. ಆದರೆ ಆಗ ಒಂದು ಮಕ್ಕಳಲ್ಲಿ, ಪೋಷಕರಲ್ಲಿ, ಶಿಕ್ಷಕರಲ್ಲಿ ಅನ್ಯೋನ್ಯವಾದ ಸಂಬಂಧ ಇತ್ತು. ಈಗ ಸಂಬಂಧಕ್ಕಿಂತ ದುರ್ಬಳಕೆನೇ ಜಾಸ್ತಿ ಇರ್ತದೆ. ನಮ್ಮ ಸಮಯ ಅದರಲ್ಲೇ ಕಳೆದು ಹೋಗುತ್ತೆ. ಸೊ ಶಿಕ್ಷಕರಲ್ಲಿ, ಪೋಷಕರಲ್ಲಿ ಒಂದು ವಿನಂತಿ, ಈ ಮಕ್ಕಳಿಗೆ ಆ ಮೊಬೈಲ್ ಗೀಳನ್ನ ಹ- ಆಗದಂಗೆ ನೋಡ್ಕೊಳ್ಳಿ. ಆದರೆ ಸೊ ಹೀಗೆ ಮನವರಿಕೆ ಮಾಡಿಕೊಡೋದು ಬಹಳ ಅವಶ್ಯಕ ಇದೆ. ಮತ್ತೆ ಮಕ್ಕಳು ಹೊರಗಡೆ ಆಡಬೇಕು ಗೇಮ್ಸನ್ನ, ಮೊಬೈಲಲ್ಲಿ ಆಡೋದಲ್ಲ. ಸಾಧ್ಯ ಆದಷ್ಟು ಮಕ್ಕಳಿಗೆ ಬೆಳಗ್ಗೆ ಸಂಜೆ ಶಾಲೆಯಲ್ಲಿ ಆಟ, ಓಟ, ಪಾಠ, ಚಟುವಟಿಕೆ ಭರಿತ ಜೀವನ ಇಟ್ಟು ಮನೆಗೆ ಬಂದು ಮಕ್ಕಳು ಊಟ ಮಾಡಿ ಮಲಗಬೇಕು. ಆ ಮಟ್ಟಕ್ಕೆ ತಗೊಂಬಂದ್ಬಿಡಿ. ಸ್ವಲ್ಪ ಸಮಯ ಸಿಕ್ತು ಅಂದ್ರೆ ಬರೀ ಮೊಬೈಲಲ್ಲೇ ಮುಳುಗ್ಬಿಡ್ತಾರೆ. ಈಗ ಮಕ್ಕಳು ಟಿವಿನೂ ನೋಡಲ್ಲ. ಈಗ ಟಿವಿ ನೋಡೋದು ಕಡಿಮೆ ಆಗಿದೆ. ಈಗ ಟಿವಿ ನೋಡೋದಾದ್ರೆ ಅಟ್ಲೀಸ್ಟ್ ಎಲ್ಲರೂ ಸೇರಿ ನೋಡ್ತಾ ಇದ್ವಿ. ಮತ್ತೆ ಏನಾಗುತ್ತೆ, ಈಗ ಸೈಬರ್ ಕ್ರೈಮ್ಸ್ ಮತ್ತೆ ಅಪರಾಧಗಳು ಯಾವ ಮಟ್ಟಕ್ಕೆ ಹೋಗಿದೆ ಅಂದ್ರೆ ಮಕ್ಕಳ ಯಾರ ಜೊತೆ ಸಂಪರ್ಕ ಹೊಂದಿದ್ದಾರೆ ಅನ್ನೋದು ಏನೂ ಗೊತ್ತಾಗಲ್ಲ. ಇದರಿಂದ ಬಹಳಷ್ಟು ಅಪರಾಧಗಳು, ಅನಾಹುತಗಳು ಮತ್ತೆ ಸಾವು ನೋವುಗಳು ಸಹಿತ ಆಗಿದೆ. ಸೊ ಹಾಗಾಗಿ ಸೋಷಿಯಲ್ ಮೀಡಿಯಾ ಯೂಸೇಜ್ ಇದಕ್ಕೊಂದು ನಿರ್ಬಂಧ ಹಾಕ್ಕೋಬೇಕು, ನಿಯಮಗಳನ್ನು ಹಾಕ್ಕೊಳ್ಬೇಕು, ತಿಳಿಸ್ಬೇಕು. ಮಕ್ಕಳು ಅಳ್ತಾರೆ ಅಂತ ಮೊಬೈಲನ್ನೇ ಅವ್ರಿಗೆ ಕೈಗೆ ಕೊಟ್ಟು ನಾವು ಆರಾಮಾಗಿರೋದು ಅಲ್ಲ, ಅಥವಾ ಮಕ್ಕಳಿಗೆ ಬಿಟ್ಬಿಟ್ಟು ನಾವು ಮೊಬೈಲಲ್ಲಿರೋದನ್ನು.
Assistant commander doctor Naveen Kumar H V ಮಾತನಾಡಿ, ಮಕ್ಕಳಿಗೆ ಪಠ್ಯದ ಜೊತೆಗೆ ಪಠ್ಯೇತರ ಚಟುವಟಿಕೆಗಳಿಗೆ ಸರ್ಕಾರ ಹೆಚ್ಚಿನ ಮಹತ್ವ ಕೊಡ್ತಾ ಇದ್ದು, ಮಕ್ಕಳ ವ್ಯಕ್ತಿತ್ವ ವಿಕಸನಕ್ಕೆ ಮನೆ, ನೆರೆಹೊರೆ, ಶಾಲೆಯ ವಾತಾವರಣದ ಜೊತೆಗೆ ಸ್ನೇಹಿತರು, ಶಿಕ್ಷಕರು ಅತಿ ಪ್ರಮುಖ ಪಾತ್ರ ನಿರ್ವಹಿಸುತ್ತಾರೆ. ಹಾಗಾಗಿ ಮಗು ನಮ್ಮನ್ನ ಅನುಕರಣೆ ಮಾಡುವ ವಯಸ್ಸಲ್ಲಿ ಒಳ್ಳೆಯದನ್ನೇ ಅವರಿಗೆ ತಿಳಿಸುವ ಕೆಲಸ ಮಾಡೋಣ ಅಂತ ಪ್ರತಿಯೊಬ್ಬ ಪೋಷಕರು ಕೂಡ ಸಂಕಲ್ಪ ಮಾಡಬೇಕು ಎಂದಿದ್ದಾರೆ.
ನಿಲ್ಲೋದಿಲ್ಲ. ಆದ್ರೆ ಒಂದು ನೆನಪು ಶಬ್ದವನ್ನು ನಿಲ್ಲಿಸುವ ತಾಕತ್ತು ಯಾರಿಗಿದೆ ಅಂದ್ರೆ ನಿಮ್ಮ ಮಕ್ಕಳಿಗಿದೆ. ನಿಮ್ಮ ಮಕ್ಕಳು ನಿಮ್ಮ ಶಬ್ದವನ್ನು ನಿಲ್ಲಿಸ್ತಾರೆ. ಹಾಗಾಗಿ ನೀವು ನಿಮ್ಮ ಮಕ್ಕಳನ್ನ ಇಲ್ಲಿ ಮೌನವಾಗಿರಿಸಿದ್ರೆ ನಿಮ್ಮ ವೃತ್ತಿ ಬದುಕಿನ, ನಿಮ್ಮ ಜೀವನದ ಅಂತ್ಯಕಾಲದವರು ಕೂಡ ನೀವು ಸಂತಸದಾಯಕವಾಗಿರ್ತೀರಿ. ನಿಮ್ಮ ಜವಾಬ್ದಾರಿ ಏನೂ ಇಲ್ಲ ಅಂತ ನೀವು ಅಂದ್ಕೊಂಡಿದ್ದೀರಿ. ನಿಮ್ಮ ಮಕ್ಕಳನ್ನ ಕರ್ಕೊಂಡ್ಬಂದು ಇಲ್ಲಿ ಕುಣಿಸಿದ್ರೆ ಆಯ್ತು ಅಂತ ನೀವು ಅಂದ್ಕೊಂಡಿದ್ದೀರಿ. ಮತ್ತು ಇದೆಲ್ಲ ಕೆಲಸ ಶಿಕ್ಷಕರದಂತ ನೀವು ಅಂದ್ಕೊಂಡಿದ್ದೀರಿ. ಮತ್ತು ಯಾರೋ ಮಾಡ್ತಾರೆ ನಮಗೇನು ಅಂತ ಕೂಡ ಅಂದ್ಕೊಂಡಿದ್ದೀರಿ. ಆದ್ರೆ ನಾನು ಹೇಳ್ತಾ ಇದ್ದೇನೆ, ಯಾರು ಯಾರನ್ನ ನೋಡ್ಕೊಳ್ಳೋದಿಲ್ಲ, ನಮ್ಮನ್ನ ನಾವು ನೋಡ್ಕೊಳ್ಳಕ್ಕೆ ಶಿಕ್ಷಕರಾಗ್ತಾ ಇಲ್ಲ, ನಮ್ಮನ್ನ ನಾವೇ ನೋಡ್ಕೊಳ್ಳಕ್ ಆಗಲ್ಲ ಅನ್ನೋ ಪಡೆದಿದ್ದೀರಿ. ನಿಮ್ಮ ಸಾಧನೆಯ ಮೈಲಿಗಲ್ಲಲ್ಲಿ ನಿಮ್ಮ ಸಾಧನೆ ಸಮಾಜಕ್ಕೆ ಎಷ್ಟಿದೆ ಅದಕ್ಕೂ ಬೇಡ. ಎತ್ತಂತ ಅಪ್ಪ ಅಮ್ಮಂಗೆ ನೀವುಗಳು ಎಷ್ಟು ಕೊಡುಗೆ ಕೊಟ್ಟಿದ್ದೀರಿ ಅಂತ ನೀವು ಯೋಚನೆ ಮಾಡಿದ್ರೆ ನಿಮ್ಮ ಮಕ್ಕಳು ಅದಕ್ಕಿಂತ ಅತ್ಯಲ್ಪ ಮಾತ್ರ ಕೊಡ್ಲಿಕ್ಕೆ ಸಾಧ್ಯತೆ ಆಗ್ತದೆ. ಹಾಗಾಗಿ ಈ ಕಾರ್ಯಕ್ರಮದ ಒಂದು ರೂವಾರಿಗಳಂದ್ರೆ ಈ ಎಸ್ ಆರ್ ಎಸ್ ಸಂಸ್ಥೆಯ ಶಿಕ್ಷಕ ತಂಡ. ಅದು ನನ್ನ ಗುರುಕುಲ. ಆ ಗುರುಕುಲ ಅಂತ ಹೇಳಲಿಕ್ಕೆ ನನಗೆ ಹೆಮ್ಮೆ ಅನಿಸುತ್ತೆ. ಈ ಸಮಾಜದ ಯಾವ ಶಕ್ತಿಯನ್ನ ಮೆಟ್ಟಿ ನಿಲ್ಲುವಂತ ಶಕ್ತಿ ಯಾರಿಗಿದೆ ಅಂತ ಹೇಳೋದಾದ್ರೆ ಅದು ಗುರುವಿಗೆ ಮಾತ್ರ ಇದೆ. ತಂದೆ ತಾಯಿ ಜನ್ಮವನ್ನು ಮಾತ್ರ ಕೊಡಬಲ್ಲಳು. ಆದರೆ ಒಬ್ಬ ಶಿಕ್ಷಕ ಆ ಸಮಾಜದ ಮುಖ್ಯವಾಹಿನಿಗೆ ಒಬ್ಬ ಸತ್ಪ್ರಜೆಯನ್ನಾಗಿ ರೂಪಿಸುವಂತ ಜವಾಬ್ದಾರಿ ಯಾರಾದ್ರೂ ಮಾಡೋದಾದ್ರೆ ಅದು ಮಾತ್ರ ಪ್ರೇರಣೆ, ಆಶಾದಾಯಕ, ಗುರಿ ಎಲ್ಲವೂ ಗುರುವೇ. ಗುರುವನ್ನ ನೀವು ಎಲ್ಲೆಲ್ಲೋ ಹುಡುಕ್ತೀರಾ, ಸಕಲ ದೇವಾಲಯಗಳನ್ನ ಸುತ್ತುತ್ತೀರಾ, ಎಲ್ಲೂ ಕೂಡ ಗುರುವು ಸಿಗೋದಿಲ್ಲ. ದೇವರು ದೇವಸ್ಥಾನಕ್ಕೆ ಹೋಗಿ ಗಂಟೆ ಬಾರಿಸಿ ಅರ್ಚನೆ ಮಾಡಿದ್ರೆ ಖಂಡಿತ ಪ್ರತ್ಯಕ್ಷ ಆಗೋದಿಲ್ಲ. ನೀವೇನಾದ್ರೂ ಕಾಣೋದಾದ್ರೆ ನಿಮ್ಮ ಮಕ್ಕಳನ್ನ ಓದಿಸುವ ಶಿಕ್ಷಕರನ್ನ ಗುರು ಸಮಾನರು, ಪೂಜ್ಯ ಸಮಾನರೆಂದು ನೀವು ಭಾವಿಸಿದ್ದೆ ಆದಲ್ಲಿ ನಿಮಗರಿವಿಲ್ಲದೆ ಭಗವಂತ ಯಾವುದೋ ರೀತಿಯಲ್ಲಿ ನಿಮ್ಮ ಮಕ್ಕಳಿಗೆ ಜ್ಞಾನ ಸಂಪತ್ತನ್ನ ಹೆಚ್ಚಿಸುವ ಶಕ್ತಿಯನ್ನ ದೊರಕಿಸಬಲ್ಲ. ನಮ್ಮ ಮಕ್ಕಳು ಹಾಗೆ ಹೋಗ್ಬೇಕು, ಇಷ್ಟು ದರ್ಜೆಯಲ್ಲೇ ಪಾಸ್ ಆಗ್ಬೇಕು ಅಂದ್ಕೊಳ್ತೀರಿ. ನಿಮ್ಮ ಅಂಕಪಟ್ಟಿ ಮುಖ್ಯವಲ್ಲ, ನಿಮ್ಮ ಮಕ್ಕಳು ಸಚ್ಚಾರಿತ್ರ್ಯರೇ, ಸನ್ನಡತೆ ಉಳ್ಳವರೇ, ಈ ಸಮಾಜಕ್ಕೆ ಪೂರಕವಾದವರೇ, ಮುಂದೊಂದು ದಿನ ನಮ್ಮನ್ನ ಕೈ ಹಿಡಿದು ನಡೆಸಬಲ್ಲರೇ ಅನ್ನುವ ಬಗ್ಗೆ ತಂದೆ ತಾಯಿಯರು ಮನೆಯಲ್ಲಿ ಯಾವಾಗ ನಿಗಾ ವಹಿಸ್ತೀರೋ ಆಗ ಈ ಸಮಾಜ ತಾನು ತಾನಾಗೆ ಉದ್ಧಾರ ಆಗ್ಲಿಕ್ಕೆ ಸಾಧ್ಯತೆ ಆಗ್ತದೆ. ನೀವೆಲ್ಲವೂ ಎಸ್ ಆರ್ ಎಸ್ ಸಂಸ್ಥೆಯ ಮೇಲೆ ನಾವು ಹಾಕಿದ್ದೇವೆ, ಅಲ್ಲಿನ ಗುರುಕುಲ ಎಲ್ಲವೂ ಮಾಡ್ತವೆ ಅನ್ನತಕ್ಕಂಥದ್ದು ಭ್ರಮೆ ಆಗ್ತದೆ ಹೊರತು ಅದು ಯಾವಾಗಲೂ ನಿಜ ಆಗ್ಲಿಕ್ಕೆ ಸಾಧ್ಯತೆ ಆಗೋದಿಲ್ಲ. ಈ ಸುಖ ಪೋಷಕರನ್ನ ಮೀರಿ ಬೀಳುವ ಶಕ್ತಿ ಯಾರಿಗಿದೆ ಅಂದ್ರೆ ಶಿಕ್ಷಕರಿಗಿದೆ. ಒಬ್ಬ ಶಿಕ್ಷಕ ಮನಸ್ಸು ಮಾಡಿದ್ರೆ ಸಮಾಜದಲ್ಲಿ ಯಾರನ್ನ ಯಾವ ಎತ್ತರಕ್ಕೆ ಬೇಕಾದ್ರೂ ಬೆಳೆಸತಕ್ಕಂಥ ಚೈತನ್ಯಶೀಲ ಶಕ್ತಿ ಯಾರಿಗಾದ್ರೂ ಇದೆ, ಅದು ಶಿಕ್ಷಕರಿಗಿದೆ. ನಿಮ್ಗೆ ಅನಿಸ್ತದೆ ರವಿ ಸರ್ ಎಲ್ಲ ಬುಡೆ ಬಿಡ್ತಿದ್ದಾರೆ ಅಂತ. ಇದು ಬುರುಡೆ ಭಾಷಣವಲ್ಲ, ಸತ್ಯ ಭಾಷಣ. ನಿಮ್ಮ ವಂದನೆ, ಅಭಿನಂದನೆ ನಿಮ್ಮ ಈ ಎಸ್ ಆರ್ ಎಸ್ ಸಂಸ್ಥೆಯ ಶಿಕ್ಷಕರಿಗಿರಲಿ.
ಶಾಲೆಯ ಕಾರ್ಯದರ್ಶಿ ಜಯರಾಮ್ ಮಾತನಾಡಿ, ನಮ್ಮ ಶಾಲೆಯಲ್ಲಿ ಗುಣಮಟ್ಟದ ಶಿಕ್ಷಣದ ಜೊತೆಗೆ ಮೌಲ್ಯ ಆಧಾರಿತ ಶಿಕ್ಷಣಕ್ಕೆ ಒತ್ತು ಕೊಡ್ತಾ ಇದ್ದು, ನುರಿತ ಶಿಕ್ಷಕರ ತಂಡ ಈ ಕಾರ್ಯದಲ್ಲಿ ಸಕ್ರಿಯವಾಗಿದೆ. ಸಾಮಾಜಿಕ ಜವಾಬ್ದಾರಿಯಡಿ ಒಂಬತ್ತು ಮತ್ತು ಹತ್ತನೇ ತರಗತಿ ವಿದ್ಯಾರ್ಥಿಗಳಿಗೆ ಉಚಿತ ಶಿಕ್ಷಣದ ಜೊತೆಗೆ ಅನೇಕ ಸೌಲಭ್ಯಗಳನ್ನು ನೀಡುತ್ತಾ ಇದ್ದು, ಉತ್ತಮ ಫಲಿತಾಂಶದಿಂದ ಹೆಸರುವಾಸಿಯಾಗಿದೆ ಎಂದಿದ್ದಾರೆ. ಎಸ್ ಅರ್ ಎಸ್ ವಿದ್ಯಾನಿಕೇತನ ಶಾಲೆಯ ಆಡಳಿತ ಅಧಿಕಾರಿ ರಿಶ್ವಂತ್ ರಾಮ್ ಮಾತನಾಡಿ, ಮಗುವು ತನ್ನ ವಯಸ್ಸಿಗೂ ಮೀರಿ ಕಲಿತಾ ಇರುವ ಈ ಆಧುನಿಕ ಯುಗದಲ್ಲಿ ಗ್ಯಾಜೆಟ್ ಲೋಕದ ಕಡೆ ಆಕರ್ಷಣೆಯಾಗದಂತೆ ಪುಸ್ತಕ ಓದುವ ಹವ್ಯಾಸ, ನಮ್ಮ ಸುತ್ತಮುತ್ತಲಿನ ಪರಿಸರ, ಕೃಷಿ, ಪ್ರವಾಸ ತಾಣಗಳ ಕಡೆ ಮಗುವು ತೊಡಗುವಂತೆ ಪೋಷಕರು ಕಾಳಜಿ ವಹಿಸಬೇಕು ಎಂದಿದ್ದಾರೆ. ಕಾರ್ಯಕ್ರಮದಲ್ಲಿ ರಾಜ್ಯ ಉತ್ತಮ ಶಿಕ್ಷಣ ಪ್ರಶಸ್ತಿ ಪುರಸ್ಕೃತ ರವಿಕುಮಾರ್ ಟಿಕೆ, ಸಂಸ್ಥೆಯ ಅಧ್ಯಕ್ಷ ಜಗನ್ನಾಥ್, ಕಾರ್ಯದರ್ಶಿ ಜಯರಾಮ್, ಆಡಳಿತ ಅಧಿಕಾರಿ ರಿಶ್ವಂತ್ ರಾಮ್, ಹೇಮಾ, ಮುಖ್ಯ ಶಿಕ್ಷಕಿ ಮೀನಾ ಕುಮಾರಿ, ಜಗದೀಶ್ ಸೇರಿ ಶಾಲೆಯ ಶಿಕ್ಷಕರು, ಪೋಷಕರು, ಮಕ್ಕಳು ಉಪಸ್ಥಿತರಿದ್ದರು.
ವಿದ್ಯಾರ್ಥಿ ದೆಸೆಯಿಂದಲೇ ಒಬ್ಬ ಪ್ರಜ್ಞಾವಂತ ಪ್ರಜೆಯನ್ನಾಗಿ ರೂಪಿಸ್ತಕ್ಕಂಥದ್ದು ತಂದೆ ತಾಯಿಯ ಒಂದು ಜವಾಬ್ದಾರಿ. ಈ ನಿಟ್ಟಿನಲ್ಲಿ ಮಕ್ಕಳಿಗೆ ಇದನ್ನ ಒಂದು ಸ್ಪಷ್ಟ ಏನು ಒಂದು ಯಶಸ್ವಿನ ಹಾದಿಯನ್ನ ರೂಪಿಸಬೇಕು. ಆ ನಿಟ್ಟಿನಲ್ಲಿ ಮಕ್ಕಳಿಗೆ ಈಗಲಿಂದಲೇ ಒಂದು ಸ್ವಯಂ ಶಿಸ್ತು, ಒಂದು ಸ್ವಯಂ ಹೇಳಿ ಮಕ್ಕಳನ್ನ ಈ ಸ್ಪರ್ಧಾತ್ಮಕ ಯುಗದಲ್ಲಿ, ಸ್ಪರ್ಧಾತ್ಮಕ ಸಮಾಜದಲ್ಲಿ ಅತ್ಯಂತ ಯಶಸ್ವಿ ಪ್ರಜೆಗಳನ್ನಾಗಿ ರೂಪಿಸಬೇಕಾದಂಥ ಹೊಣೆಗಾರಿಕೆ ಶಾಲೆ ಹಾಗೂ ಮಕ್ಕಳನ್ನ ಶಾಲೆಯಲ್ಲಿ ಓದಿಸ್ತಾ ಇರ್ತಕ್ಕಂಥ ಪೋಷಕರ ಮೇಲೆ ಇದೆ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ನಾನು ಬಯಸ್ತೇನೆ. ಹಾಗೆಯೇ ನಮ್ಮ ಎಸ್ ಪಿ ಸಾಹೇಬರು ಆಗಲೇ ಮಾತಾಡ್ತಾ ಹೇಳಿದ್ದಾರೆ, ಇಂದಿನ ಮಕ್ಕಳು ಹಲವಾರು ದುಶ್ಚಟಗಳಿಗೆ ದಾಸರಾಗ್ತಾ ಇದ್ದಾರೆ. ವಿಶೇಷವಾಗಿ ಕೆಟ್ಟ ಅಭ್ಯಾಸಗಳಿಗೆ. ಈಗ ಹೇಳ್ತೀವಿ, ಮೊಬೈಲನ್ನು ಅತಿಯಾಗಿ ಬಳಕೆ ಮಾಡ್ತಕ್ಕಂಥದ್ದು ಅದು ಮುಂದಿನ ದಿನಗಳಲ್ಲಿ ಒಂದು ದೊಡ್ಡ ತೊಡಕನ್ನ, ದೊಡ್ಡ ಸಮಸ್ಯೆಯನ್ನ ನಾಂದಿಗೆ ಸಾಧ್ಯವಾಗುತ್ತೆ ಅಂತಕ್ಕಂಥದ್ದು ನಾನು ಒತ್ತಿ ಹೇಳಲಿಕ್ಕೆ ಬಯಸ್ತೇನೆ. ಹಾಗೆಯೇ ಈ ದಿನ ಎಸ್ ಎಸ್ ಎಲ್ ಸಿ ಮಕ್ಕಳು ಈ ದಿನ ಇಲ್ಲಿ ಏನು ಜ್ಞಾನೋತ್ಸವ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತೀರಿ, ಅವ್ರಿಗೊಂದು ಸಣ್ಣ ಸಲಹೆ. ಸಮಸ್ಯೆಗೆ ಸವಾಲುಗಳನ್ನು ಎದುರಿಸಬೇಕಾದ್ರೆ ಹಲವಾರು ವಿದ್ಯೆ ಪಡೆದ್ರೆ ಮಾತ್ರ ನಾವು ಬುದ್ಧಿವಂತರಾಗೋದಿಲ್ಲ, ಪ್ರಜ್ಞಾವಂತ ನಾಗರಿಕರಾಗಬೇಕು. ವಿಶೇಷವಾಗಿ ಒಂದು ಈ ನೆಲದ ಇತ್ತೀಚೆಗೆ ನಾವೆಲ್ಲ ನೋಡ್ತಾ ಇದೀವಿ, ಸೈಬರ್ ಕ್ರೈಮ್ಸ್ ವಿಪರೀತ ಆಗ್ತಾ ಇದೆ. ಅದ್ರ ಬಗ್ಗೆ ಎಲ್ಲರೂ ಕೂಡ ಒಂದು ಸಾಮಾನ್ಯವಾದ ಜ್ಞಾನವನ್ನು ಇಟ್ಕೊಳ್ಬೇಕು. ಹಾಗೆ ಮಹಿಳೆಗೆ ಸಂಬಂಧಪಟ್ಟಂತ ಒಂದು ಆತ್ಮರಕ್ಷಣಾ ರಕ್ಷಣಾತ್ಮಕ ಕಾನೂನನ್ನು ಅಳವಡಿಸ್ಕೊಳ್ಬೇಕು. ಹೀಗೆ ಹತ್ತು ಹಲವಾರು ಈ ನಾ ಜ್ಞಾನವನ್ನ ನಮ್ಮ ಮನಸ್ಸಲ್ಲಿ ಇಟ್ಕೊಂಡು ಸಮಾಜದ ಉನ್ನತಿಗಾಗಿ, ಸಮಾಜದ ಏಳಿಗೆಗೆ ನಾವೆಲ್ಲರೂ ಸೇರಿ ಶ್ರಮಿಸಬೇಕು.
ನಿಮ್ಮ ಮಕ್ಕಳು ಹಾಳಾಗ್ತಿರೋದು ಯಾವಾಗ ಅಂತಂದ್ರೆ, ನೀವು ಊಟ ಮಾಡಿದ ಮೇಲೆ ರಾತ್ರಿ ಎಂಟು ಗಂಟೆ ಅಥವಾ ಒಂಬತ್ತು ಗಂಟೆಗೆ ಮ- ಯಾವಾಗ ನೀವು ಊಟ ಮಾಡಿ ಮಲ್ಕೊಂತೀರಾ, ನಿಮ್ಮ ಮಗು ಕೈಗೆ ಮೊಬೈಲ್ ಕೊಟ್ಬಿಟ್ಟು ಆ ಸಮಯದಲ್ಲಿ ನಿಮ್ಮ ಮಕ್ಕಳು ಹಾಳಾಗ್ತಿದ್ದಾರೆ. ಬೆಳಗ್ಗೆ ಹೊತ್ತು ಆಗಲ್ಲ, ರಾತ್ರಿ ಏನ್ ಮ- ಅವರಿಗೆ ಮೊಬೈಲ್ ಏನು ಕೊಡ್ತೀರಾ ಅನ್ನೋದು ಮೊದಲನೇ ಪ್ರಶ್ನೆ. ನೀವು ಅವರನ್ನ ಮೊಬೈಲ್ ಅಡಿಕ್ಟ್ ಆಗಿ ಮಾಡ್ತಾ ಇದ್ದೀರಾ. ಇದರಿಂದ ನಾನು ಆಸ್ ಎ ರಿಪೋರ್ಟರ್ ಆಗಿ ನಮ್ಮ ಸಮಾಜದಲ್ಲಿ ಎಷ್ಟೊಂದು ಪ್ರಕರಣಗಳು ಪ್ರತಿನಿತ್ಯ ದಾಖಲಾಗ್ತಿದ್ದಾವೆ. ಮಕ್ಕಳು, ವಿಶೇಷವಾಗಿ ಹದಿನೆಂಟು ವರ್ಷದ ಒಳಗಡೆ ಇರುವಂಥ ಮಕ್ಕಳು ಪೋಕ್ಸೋ ಆಕ್ಟ್ಗಳು ದಾಖಲಾಗ್ತಿರುವಂಥದ್ದು ಮೊಬೈಲಿಂದಲೇ. ಅವರು ಮೊಬೈಲಲ್ಲಿ ಯಾರ ಜೊತೆನೇ ಇನ್ಸ್ಟಾಗ್ರಾಮಲ್ಲಿ ಅಥವಾ ಫೇಸ್ಬುಕ್ಕಲ್ಲಿ ಇನ್ನೊಂದು ಮೆಸೇಜ್ಗಳನ್ನ ಕಳಿಸುವಂಥದ್ದು, ಅದರಿಂದ ಅವರು ಪ್ರಚೋದನೆ ತಗೊಂಡು. ಎರಡನೇ ವಿಚಾರ ಬಂತಂದು, ಯಾಕೆ ಮಕ್ಕಳು ಕೆಟ್ಟದ್ರ ಕಡೆ ಆಕರ್ಷಣೆ ಆಗ್ತಾರೆ ಅಂತ. ಆಕಾಶ ತುಂಬಾ ದೊಡ್ಡದಿದೆ, ಹದ್ದು ಹಾರಾಡಕ್ಕೆ ಬೇಜಾನ್ ಜಾಗ ಇರುತ್ತೆ. ಆದ್ರೂ ಹದ್ದು ಹುಡ್ಕೊಂಡು ಹೆಲಿಕಾಪ್ಟರ್ ಹತ್ರನೇ ಹೋಗುತ್ತೆ ಸಾಯಕ್ಕೆ. ಅದು ಕೆಟ್ಟದು ನೂರು ಒಳ್ಳೇದು ಹೇಳ್ಕೊಡಿ, ಅವ್ರ ಕಿವಿಯಲ್ಲಿ ಉಳಿಯಲ್ಲ. ಆದ್ರೆ ನೀವು ಯಾವ್ದೋ ಒಂದು ಬೈದಿರುವಂತ ಬೈಗುಳ ನೀವು ಒಂದು ವಾರ ಬಿಟ್ಟು, ಹದಿನೈದು ದಿನ ಬಿಟ್ಟು, ಒಂದು ವರ್ಷ ಬಿಟ್ಟು ಕೇಳಿದ್ರು ಹೇಳ್ತಾರೆ. ಹಾಗಾಗಿ ಮಕ್ಕಳಿಗೆ ಕೆಟ್ಟದ್ರ ಕಡೆ ಆಕರ್ಷಣೆ ಜಾಸ್ತಿ ಆಗ್ತದೆ. ನೀವು ಸಾಧ್ಯ ಆದಾಗ ಒಳ್ಳೇದನ್ನೇ ಕಲ್ಸೋ ಪ್ರಯತ್ನ ಮಾಡಿ. ನಿಮ್ಮ ಮನೆ ವಾತಾವರಣ ಯಾವ ಥರ ಇರುತ್ತೆ, ನೀವು ಬದುಕ್ತಿರುವಂಥ ವಾತಾವರಣ ಯಾವ ಥರ ಇರುತ್ತೆ ಅನ್ನೋದು ನಿಮ್ಮ ಮಗುವಿನ ಮೇಲೆ ಪರಿಣಾಮ ಬೀರ್ತದೆ. ಆಯ್ತು ಮಗನೇ ಹೋಗು, ಹೋಗೋದಕ್ಕೂ ಮುಂಚೆ ಅವನಿಗೊಂದು ಚೀಟಿ ಕೊಡ್ತಾರೆ. ಈ ಚೀಟಿಯನ್ನ ನೀನು ಯಾವಾಗ ತೆಗೆದು ನೋಡು ಅಂತಂದ್ರೆ, ನಿನಗೆ ಯಾವಾಗ ಒಬ್ಬಂಟಿತನ ಕಾಡುತ್ತೆ, ನಿನಗೆ ಭಯ ಆಗುತ್ತೆ, ಅವಾಗ ತೆಗೆದು.